Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇವತ್ತಿನ ವಿಡಿಯೋ ಬಂದು 2 ದಿನದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂದಿನ ಸ್ವಲ್ಪನೇ ಹಾಕಿದ್ದೀನಿ, ಇನ್ನೊಂದು ದಿನ ಫುಲ್ಲು ಯಾವ ರೀತಿ ಇತ್ತು ಅನ್ನೋದನ್ನ ನಾನು ಬೆಳಗಿನ ಜಾವ ಯಾವ ರೀತಿ ಇತ್ತು ಅನ್ನೋದನ್ನ ಹಾಕಿದ್ದೀನಿ. ಈ ವಿಡಿಯೋನ ನೋಡಿ ಇಷ್ಟಪಡೋರು ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹೊಸ್ದಾಗಿ ನೋಡೋರು ವಿಡಿಯೋನ. ಹಾಗೆಯೇ ಈಗ ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರೋಂಗೆ ಗಿಡಗಳಲ್ಲಿ ತುಂಬ ಇಂಟ್ರೆಸ್ಟು ನನಗೆ. ಹೂ ಬೆಳೀಲಿ ಅಂತ ಏನೇನೋ ತಂದು ಹಾಕ್ತಾ ಇರ್ತೀನಿ, ಗೊಬ್ಬರಗಳನ್ನೆಲ್ಲ ಹಾಕ್ತಾ ಇರ್ತೀನಿ, ಆದರೂ ಕೂಡ ಬೆಳೀಲಿಲ್ಲ. ಸರಿ, ಆನ್ಲೈನಿಂದ ಫರ್ಟಿಲೈಸರ್ ಅಂತ ಸೇಲ್ ಮಾಡ್ತಾಯಿದ್ರಲ್ವ, 150 120 ಆ ರೀತಿ ಸೇಲ್ ಮಾಡ್ತಾರೆ ಮೀಶೋಲಿ. ಅದನ್ನು ತರಿಸಿದ್ದೆ. 10 kgಗೆ ಬಂದು 180 ರುಪೀಸ್ ಏನೋ ಆಯಿತು. ಅದನ್ನು ತರಿಸಿ ಎಲ್ಲ ಗಿಡಗಳಿಗೂ ಹಾಕಿದ್ದೀನಿ. ಇದನ್ನು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಹಾಕಿದ್ದೀನಿ ಫ್ರೆಂಡ್ಸ್. ಇದು ಏನು ಅಂತ ಹೇಳಿದ್ರೆ, ನೈಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ನೈಟ್ ಬಂದು ಮನ್ಗುದ ಅಂತ ಹೋದೆ. ಸ್ವಲ್ಪ ಒಂದು 10 ಗಂಟೆ ತನಕ ಊಟ ಮಾಡಿಕೊಂಡು ನಾರ್ಮಲಾಗಿ ಮಾತಾಡಿಕೊಂಡು TV ನೋಡಿಕೊಂಡು ಕೂತಿದ್ದು. ಅದಾದಮೇಲೆ ಒಬ್ರೊಬ್ರಾಗಿ ಮಲಗ್ಬಿಟ್ರು. ಅದಾದ ನನಗೆ ನಿದ್ದೆನೇ ಬರ್ತಾ ಇರಲಿಲ್ಲ, ಏನು ಅಂತಲೇ ಗೊತ್ತಿಲ್ಲ. ಯೋಚನೆ ಇರುತ್ತಲ್ವ, ತುಂಬ ಯೋಚನೆ ಬಂದುಬಿಟ್ರೆ ನನಗೆ ನಿದ್ದೆನೇ ಮಾಡೋಕ್ಕಾಗಲ್ಲ. ಒಂದೊಂದು ದಿನ 2 ಗಂಟೆ 3 ಗಂಟೆ ಕೂಡ ಮಲಗ್ತೀನಿ. ಆದರೂ ಕೂಡ ಇವತ್ತು ಫುಲ್ಲು ಕೆಲಸ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ ಅಂತಾರೆ. ನಾರ್ಮಲಾಗಿ ನಾನು ಯಾವ ರೀತಿ ಕೆಲಸ ಮಾಡ್ತೀನಿ ಅಂತ ನೀವು ನೋಡಿರ್ತೀರ. ಎಲ್ಲ ಕೆಲಸ ಮಾಡಿದ್ರೂ ಎಲ್ಲ ರೀತಿಯೂ ಇತ್ತು, ಚೆನ್ನಾಗೇ ಇತ್ತು, ನನಗೆ ಏನು ತೊಂದರೆ ಇರಲಿಲ್ಲ. ಆದರೆ ಅದೇನಾಯಿತು ಅಂತಲೇ ಗೊತ್ತಿಲ್ಲ. ಹಿಂದಿನ ದಿನವೇ ಸ್ವಲ್ಪ ಹುಷಾರಿಲ್ದಿದ್ದಂಗೆ ಆಗ್ಬಿಟ್ಟಿತ್ತು. ದಿಢೀರಂತ ನೆಗಡಿ ಆಗೋದು, ದಿಢೀರಂತ ಅದನ್ನು ಸರಿ ಮಾಡಿದ್ರೆ ಹೊಟ್ಟೆ ನೋವು ಬರೋದು, ಅದಾದಮೇಲೆ ಕೆಮ್ಮಲು ಸ್ಟಾರ್ಟ್ ಆಯಿತು. ಅದೆಲ್ಲ ಒಂದೊಂದು ದಿನಕ್ಕೆ ಮಾತ್ರ, ತುಂಬ ದಿನ ಕಂಟಿನ್ಯೂ ಆಗಲಿಲ್ಲ. ಅದಾದಮೇಲೆ ಜ್ವರ ಬಂತು. ಜ್ವರ ಬಂದಕ್ಕೆ ಒಂದು ಟ್ಯಾಬ್ಲೆಟ್ ತಗೊಂಡೆ. ಅದಾದಮೇಲೆ ಚಳಿ ಜ್ವರ ಸ್ಟಾರ್ಟ್ ಆಗಿಬಿಡ್ತು. ಈ ರೀತಿ
2 ದಿನದಲ್ಲೇ
ಚೇಂಜಸ್ಸು ಆಗಿತ್ತು. ಸರಿ, ರಾತ್ರಿ ಇವತ್ತು ಚೆನ್ನಾಗಿ ಸ್ವಲ್ಪ ಮನ್ಗೋದ ಅಂದ್ಕೊಂಡು ರಾತ್ರಿ ಒಂದು 10 ಗಂಟೆ ತನಕ ಮಾತಾಡಿಕೊಂಡು ಕೂತ್ಕೊಂಡೇ ಇದ್ದೆ. ಅದು 2 ದಿನ ಸರಿಯಾಗಿ ಊಟ ಮಾಡೋಕ್ಕಾಗಿರಲಿಲ್ಲ ನನಗೆ, ಹುಷಾರಿಲ್ಲ ಅಂತ. ಸ್ವಲ್ಪನೇ ಊಟ ಮಾಡಿ ಬ್ರೆಡ್ಡನ್ನ ತಿಂದಿದ್ದೆ ನಾನು. ಅದಕ್ಕೇನಾದರೂ ಹೊಟ್ಟೆ ತುಂಬಲಿಲ್ಲ ಅಂತ ನಿದ್ದೆ ಬಂದಿಲ್ವಾ ಗೊತ್ತಿಲ್ಲ. ಎಲ್ಲ ಮನಗ್ಬಿಟ್ರು. ನಮ್ಮ ಮಾಮನೂ 2-3 ಸರಿ ಎದ್ದು ಮನ್ಗು ಮನ್ಗು ಅಂದರು. ನಾನಂದೆ, ನೀನು ಕೆಲ್ಸಕ್ಕೆ ಹೋಗ್ಬೇಕಪ್ಪ, ನಾನಾದರೂ ಬೆಳಿಗ್ಗೆ 11 ಗಂಟೆ ಮೇಲೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮನಗ್ತೀನಿ, ನಿನಗೆ ಮನ್ಗಕ್ಕಾಗಲ್ಲ, ನೀನು ನನ್ನ ಜೊತೆ ಸೇರಿಕೊಂಡು ಮನಗದೇ ಇರಬೇಡ, ಮನಗು ಮನಗು ಅಂತ ಮನಗಿಸ್ಬಿಟ್ಟು ಮನಗಿದ್ರು ಅವರು. ನನಗೆ ಹೇಳ್ತಾಯಿದ್ರು, ನೀನು ಏನು ಯೋಚನೆ ಮಾಡ್ತಾಯಿದೀಯ, ಸುಮ್ಮನೆ ಮನಗು ಅಂತಾರ. ಅವ್ರು ಹೇಳ್ದಾಗ ಮನಗ್ತೀನಿ, ಪುನಃ ಕಣ್ಣು ಮುಚ್ಕೊಂಡೇ ಇದ್ದರೆ ಏನು ನಿದ್ದೆನೇ ಬರ್ತಾಯಿಲ್ಲ. ಸರಿ, ಎದ್ದು ಕೂತ್ಕೊಂಡೆ, ಯೋಚನೆ ಬರ್ತಾನೇ ಇತ್ತು. ಯೋಚನೆ ಅಂದರೆ ಏನು ಅಂತ ಹೇಳಿದ್ರೆ, ಕೆಲ್ಸಕ್ಕೆ ಹೋಗೋಕ್ಕಾಗಲಿಲ್ವಲ್ಲ, ಆಮೇಲೆ ಈ ಮಕ್ಕಳು ನೋಡ್ಕೊಳ್ಳೋರು ಯಾರೂ ಇಲ್ವಲ್ಲ, ಹಾಗೆಯೇ ಈ ಒಡವೆ ಬಿಡಿಸ್ಕೊಳಕ್ಕಾಗಲ್ವಲ್ಲ, ಏನು ಮಾಡೋದು, ಫ್ಯೂಚರು ಹೆಂಗಿರುತ್ತೆ ನಮ್ಮದು, ಇದೆಲ್ಲ ಯೋಚನೆ ಮಾಡ್ತಾಯಿದ್ದೆ. ಏನೇ ಮಾಡಿದ್ರೂ ಆಯ್ತಾ ಇಲ್ಲ. ಸರಿ ಮನಗದೆ. ಪುನಃ ಒಂದು 2 ಗಂಟೆವರೆಗೂ ಕಣ್ಮುಚ್ಕೊಂಡೇ ಇದ್ದೆ. ಆಮೇಲೆ 2 ಆಯಿತು, 2:30 ಆಯಿತು. 3 ಗಂಟೆಗೆ ನಮ್ಮದ್ರಲ್ಲಿ ಹೇಳ್ತಾರೆ, 3 ಓ ಕ್ಲಾಕಲ್ಲಿ ಜೀಸಸ್ಸು ಎದ್ದು ಪ್ರೇಯರ್ ಮಾಡ್ತಾ ಇರ್ತಾರೆ, ಮಧ್ಯರಾತ್ರಿ 3 ಗಂಟೆ ಇಲ್ಲಾಂದರೆ ಮಧ್ಯಾಹ್ನ 3 ಗಂಟೆ ಅಂತ. ಆ ಟೈಮಲ್ಲಿ ಪ್ರೇಯರ್ ಮಾಡೋದಾ ಅಂತ ಎದ್ದು ಒಂದು ಜಪಸರ ಫುಲ್ಲು ಮುಗಿಸ್ದೆ ಫ್ರೆಂಡ್. ಆದರೂ ಕೂಡ ಪುನಃ ಜಪ ಮಾಡಿ, ದೇವರೇ ನನಗೆ ಸ್ವಲ್ಪ ನಿದ್ದೆ ಕೊಡು ಒಂದು ಅವರ್ ಆದರೂ ಅಂತ ಅಂದ್ಕೊಂಡು ಮನಗದೆ. ಆದರೂ ಸುಮ್ಮನೆ ಕಣ್ಣು ಮುಚ್ಕೊಂಡಿದ್ದೆ, ನಿದ್ದೆನೇ ಬರ್ತಾ ಇರಲಿಲ್ಲ. ಪುನಃ ಅಳುನೇ ಬರ್ತಿತ್ತು ನನಗೆ ಕಂಟಿನ್ಯೂಸ್ ಆಗಿ. ಸರಿ ಏನು ಮಾಡಿದೆ, ಟೈಮ್ ಆಗಿ ಆಗಿ 5 ಗಂಟೆ ಕರೆಕ್ಟಾಗಿ ಆಗ್ಬಿಡ್ತು. ಸರಿ ಇದಕ್ಕೆ ಮೇಲೆ ಏನು ಮನ್ಗೋದು, ಈಗ ನಿದ್ದೆ ಬರುತ್ತೆ ಒಂದೊಂದು ಸರಿ, ನಿದ್ದೆ ಮಾಡಿಬಿಟ್ರೆ ತುಂಬ ಲೇಟಾಗಿ ಎದ್ದೇಳೋಕ್ಕಾಗಲ್ಲ ಅಂತ ಎದ್ದು ಕೆಲಸ ಶುರು ಮಾಡ್ಕೊಳ್ಳೋದ ಅಂತ ಡೈನಿಂಗ್ ಟೇಬಲ್ ಮೇಲೆ ಇರೋ ಎಲ್ಲ ಪಾತ್ರೆನೂ ಊಟ ಮಾಡಿ ರಾತ್ರಿ ಇಟ್ಬಿಟ್ಟಿದ್ರಲ್ವ, ಅದನ್ನೆಲ್ಲ ತಗೊಂಡೋಗಿ ಕಿಚನ್ಗೆ ಹಾಕ್ಕೊಂಡು ಬೆಳಗಕ್ಕೆ ಶುರು ಮಾಡಿದೆ ಫ್ರೆಂಡ್ಸ್. ಸೌಂಡ್ ಆಗಿಬಿಟ್ರೆ ನಮ್ಮ ಮಾಮ ಬೈತಾರೆ, ಏನು ಮಾಡ್ತಾಯಿದ್ಯಾ ಬೆಳಗ್ಗೆ ಎದ್ದು ಬಂದು ಮನ್ಗು, ಆಮೇಲೆ ಬೇಕಾದರೆ ಎದ್ದು ಮಾಡುವಂತೆ ಒಂದು 7 ಗಂಟೆ ಮೇಲೆ ಅಂತ ಹೇಳ್ತಾರೆ ಅಂತ
ಸ್ವಲ್ಪ ಸೌಂಡೇ ಇಲ್ದಿದ್ದಂಗೆ ಮಾಡ್ತಾ ಇದ್ದೆ.
ಈಗ ನಿಮಗೆ ಫಾಸ್ಟ್ ಫಾರ್ವರ್ಡ್ ಮಾಡಿರೋದ್ರಿಂದ ಇಷ್ಟು ಫಾಸ್ಟಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ಸ್ಲೋ ಆಗಿ ಮಾಡ್ತಾ ಇದ್ದೆ, ಸೌಂಡ್ ಬಂದ್ಬಿಡುತ್ತೆ ಅಂತ. ಇದನ್ನೆಲ್ಲ ನಾನು ಸ್ಲೋ ಆಗಿ ತೋರಿಸಿದ್ರೆ ನಿಮಗೆ ನಿದ್ದೆ ಬಂದ್ಬಿಡುತ್ತೆ ಅಷ್ಟೇ. ಅದರಿಂದ ನಾನು ಏನು ಮಾಡಿದ್ದೀನಿ, ಫಾಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಒಂದೊಂದು ದಿನ ಈಗ ಆಗುತ್ತೆ ಫ್ರೆಂಡ್ಸ್, ನಮ್ಮನ್ನು ಏಮಾರಿಸಿದವರು ಚೆನ್ನಾಗೇ ಇರ್ತಾರೆ, ಆದರೆ ನಾವು ಏಮಾರ್ಬಿಟ್ಟು ಕೂತಿರ್ತೀವಲ್ವ, ಈ ಥರ ಆಗ್ಬಿಡ್ತಲ್ಲ, ಸುಮ್ಮನಿರ್ದೆ ಕೊಟ್ಬಿಟ್ನಲ್ಲ ಅಂತ ಅದೊಂದು ಯೋಚನೆ. ಇನ್ನೊಂದು ಕೆಲ್ಸಕ್ಕೆ ಹೋಗೋಕ್ಕಾಗ್ಲಿ ಆಯ್ತಾ ಇಲ್ವಲ್ಲ, ಏನು ಮಾಡೋದು, ನಮಗೆ ಕೆಲಸ ಹೇಳೋರು ಇಲ್ವಲ್ಲ ಯಾರಾದರೂ ಅಂತ ಅದು ಒಂದು ಯೋಚನೆ. ಮನೇಲೇ ಆಗ್ಬಿಡ್ತಾ ಇದ್ದೀನಲ್ಲ ಮಕ್ಕಳಿಗೆ. ಈಗ ನೋಡಿ, ನಾನು ಫಸ್ಟು ಚಿಕ್ಕದ್ರಲ್ಲೆಲ್ಲ ಇದ್ದಾಗ ಈಗ ನಮ್ಮ ತಾಯಿ ಮನೆಗೆ ಎಷ್ಟೊಂದು ಸಂಪಾದನೆ ಮಾಡಿ ಕೊಟ್ಟೆ. ಆದರೆ ನನ್ನ ಮಕ್ಕಳಿಗೆ ನಾವು ಚೆನ್ನಾಗಿರಬೇಕು ಫ್ಯೂಚರಲ್ಲಿ, ನಾನು ಮನೆ ಮಾಡಬೇಕು, ನಾನು ಒಂದು ಒಳ್ಳೆ ಸ್ಟೇಜಿಗೆ ಬರಬೇಕು ಅಂತ ಆಸೆ ಇರಬೇಕಾದ್ರೆ ನನಗೆ ದುಡಿಯೋಕ್ಕೆ ನನಗೆ ಟೈಮ್ ಆಗ್ತಾಯಿಲ್ಲ, ಹೋಗೋಕ್ಕಾಗ್ತಾಯಿಲ್ಲ ಕೆಲಸಕ್ಕೆ. ಮಕ್ಕಳನ್ನ ಡೇ ಕೇರಲ್ಲಿ ಬಿಡ್ಬೋದು, ಡೇ ಕೇರಲ್ಲಿ ಬಿಟ್ಟರೆ ನಾನು ಸಂಪಾದನೆ ಮಾಡೋದು ಅರ್ಧ ದುಡ್ಡು ಅದಕ್ಕೆ ಹೋಗ್ಬಿಡುತ್ತಲ್ಲ, ಏನು ಮಾಡೋದು, ವರ್ಕ್ ಫ್ರಮ್ ಹೋಮ್ ಸಿಗುತ್ತಾ ಅಂತ ದಿನ ಟ್ರೈ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಆದರೆ ಎಲ್ಲ ಏಮಾರ್ಸೋರು, ಫೋನ್ ನಂಬರು ಕೇಳ್ತಾರೆ, ಆಮೇಲೆ ಇಮೇಲ್ ID ಕೇಳ್ತಾರೆ. ಅದನ್ನು ತಗೊಂಡು ಏನಾದರೂ ಫ್ರಾಡ್ ಮಾಡಿಬಿಟ್ರೆ ಏನು ಮಾಡೋದು. ಈಗಂತೂ ತುಂಬ ಜನ ಫೋನ್ ನಂಬರಲ್ಲೇ ಎಲ್ಲ ತೆಗೆದ್ಬಿಡ್ತಾರೆ ಅಮೌಂಟು ಎಲ್ಲ. ಅದರಿಂದ ಬೇಡಪ್ಪ, ಈಗಿರಲ್ಲ ಅಮೌಂಟು, ಸ್ಯಾಲ್ರಿ ಬಂದಾಗ ನಮ್ಮ ಯಜಮಾನ್ರದ್ದು ಅಮೌಂಟ್ ಏನಾದರೂ ಹೋಗ್ಬಿಟ್ರೆ ಏನು ಮಾಡೋದು, ಯಾರನ್ನ ಹೋಗಿ ಕೇಳೋದು ಅಂತ ಅದನ್ನೆಲ್ಲ ಯೋಚನೆ. ಅದರಿಂದ ದಿನ ಒಂದು ದಿನಕ್ಕೆ ಒಂದು 4-5 ಕೆಲಸನಾದರೂ ನೋಡ್ತಾ ಇರ್ತೀನಿ. ಅದರಲ್ಲೂ ನಾನು ಕನ್ನಡ ಮೀಡಿಯಮ್ ಓದಿರೋದ್ರಿಂದ ಟೈಪಿಂಗು ಎಲ್ಲ ಚೆನ್ನಾಗಿ ಮಾಡ್ತೀನಿ ಫ್ರೆಂಡ್ಸ್, ಆದರೆ ಕೆಲಸ ಹೇಳೋರು ಯಾರೂ ಇಲ್ಲ. ಸರಿ, ಏನು ಮಾಡೋದು? ಪಕ್ಕದಲ್ಲೇ, ನಮ್ಮ ಮನೆ ಪಕ್ಕದಲ್ಲೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ. ಅವ್ರಿಗೆ ಕೇಳೋದ ಅಂದರೆ ಕೆಲಸ ಹೇಳಿದ್ರೆ ಪರವಾಗಿಲ್ಲ, ಕೆಲಸ ಹೇಳ್ದೆ ಎಲ್ಲ ಕೇಳಿಕೊಂಡು ಆಮೇಲೆ ನಾವು ಇದಿಲ್ಲ ಅದಿಲ್ಲ ಅಂತ ಏನಾರ ಒಂದು ಹೇಳ್ಬಿಡ್ತಾರೆ ಅಂತ ಒಂದು ಬೇಜಾರು. ಆಮೇಲೆ ಇನ್ನೊಂದು ಏನಂದರೆ, ನಾವು ಹೋಗ್ಬೇಕಾದ್ರೆ ಬರಬೇಕಾದ್ರೆ ನಮ್ಮ ಬಗ್ಗೆ ಮಾತಾಡ್ತಾ ಇರ್ತಾರೆ, ಇವ್ರಿಗಿನ್ನೂ ಕೆಲಸ ಸಿಕ್ಕಿಲ್ವಾ ಏನು ಅಂತ. ಆದ್ದರಿಂದ ನಾನು ಯಾರನ್ನೂ ಕೇಳೋಕ್ಕೆ ಹೋಗಲ್ಲ. ಮನೇಲೇ ಕೂತ್ಕೊಂಡು ವರ್ಕ್ ಫ್ರಮ್ ಹೋಮ್ ಯಾವ್ದಾರು ಇದೆಯಾ ಅಂತ ಹುಡುಕ್ತಾ ಇರ್ತೀನಿ. ಲ್ಯಾಪ್ಟಾಪ್ ಹಿಡ್ಕೊಂಡು ಸುಮ್ಮನೆ ಡೇಟಾ ಎಂಟ್ರಿ ಮರ್ತುಬಿಟ್ರೆ ಕಷ್ಟ ಅಂತ ಅದನ್ನು ಸ್ಪೀಡಾಗಿ ಟೈಪ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಅದನ್ನು ಬೆಳಗ್ಗೆ ಆಯಿತು, ನಮ್ಮ ಮಾಮ ಎದ್ದರು, 5-6 ಗಂಟೆಗೆ ಎದ್ದರು. ಎದ್ಮೇಲೆ ಟೀ ಮಾಡಿ, ಮಮ್ಮ ಕೊಡ್ಲಾ ಎದೊಳ್ತೀಯಾ ಅಂದೆ. ಸರಿ ಕೊಡು ಅಂದರು. ಆಮೇಲೆ ಬೈತಾಯಿದ್ರು, ಏನು ಮಾಡ್ತಾಯಿದ್ದೆ ನೈಟೆಲ್ಲ, ಈಗ ತಾನೇ ಒಂದೆರಡು ದಿನದಿಂದ ಸರಿಯಾಗಿ ಹುಷಾರಿಲ್ಲ ಅಂದೆ, ಈಗ ಪುನಃ ನಿದ್ದೆ ಮಾಡೋಕ್ಕೇನು ಅಂತ ಹೇಳ್ತಾಯಿದ್ರು. ಆ ಟ್ಯಾಬ್ಲೆಟೆಲ್ಲ ಹಾಕಬೇಕಾದ್ರೆ ಸ್ವಲ್ಪ ನಿದ್ದೆ ಬರ್ತಿತ್ತು ಫ್ರೆಂಡ್ಸ್. ಆದರೆ ಚೆನ್ನಾಗಿ ಆದಮೇಲೆ ನನಗೆ ಹುಷಾರೆಲ್ಲ ಚೆನ್ನಾಗಿ ಆಗ್ಬಿಟ್ಟೆ ನಾನು. ಆದರೆ ಯಾಕೋ ಗೊತ್ತಿಲ್ಲ, ನೈಟೆಲ್ಲ ನಿದ್ದೆನೇ. ಈಗಲೂ ನೋಡಿ ಕೆಲಸ ಮಾಡ್ತಾಯಿದ್ದೀನಿ, ಆದರೆ ನಿದ್ದೆನೇ ಒಂಚೂರು ಬರ್ತಾಯಿಲ್ಲ, ಯಾಕಂತಲೇ ಗೊತ್ತಿಲ್ಲ. ಕಂಟಿನ್ಯೂ ಆಗಿ ಈ ಥರ ಒಂದು 3-4 ದಿವಸದಿಂದ ಈ ರೀತಿಯೇ ಆಗ್ತಿತ್ತು. ಅದರಿಂದ ಏನು ಮಾಡಿದೆ, ಏನು ಅಂತಲೇ ಗೊತ್ತಾಗ್ತಾ ಇಲ್ಲ ಮಾಮ ಅಂತ, ನಿದ್ದೆನೇ ಬರ್ತಾ ಇಲ್ಲ ನೋಡು ಮಾಮ, 2 ಅವರ್ 3 ಅವರ್ ಆದರೂ ನಿದ್ದೆ ಮಾಡ್ತೀನಿ, ಆದರೂ ನೋಡು ಬರಲಿಲ್ಲ ಅಂದೆ. ಸರಿ, ಅದೆಲ್ಲ ಮುಗಿಸ್ಕೊಂಡು ಈಗ ನೋಡಿ 5:30 6 ಗಂಟೇಲಿ ಟೀ ಮಾಡಿ ಕುಟ್ಬಿಟ್ಟು ಬೇಳೆಗೆ ಬೇಳೆ ಸಾರು ಮಾಡೋದ ಅಂತ ಇಟ್ಬಿಟ್ಟು ಹೋಗಿದ್ದೆ. ವಿಷಲ್ ಬಂತು. ವಿಷಲ್ ಬಂದಮೇಲೆ ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದ್ರ ಜೊತೆಗೆ ಚಪಾತಿ ಹಿಟ್ಟನ್ನು ಕೂಡ ಕಲಸಿ ಇಟ್ಟಿದ್ದೀನಿ ಒಂದು ಕಡೆ. ಇದಾದಮೇಲೆ ಅನ್ನ ಮಿಕ್ಕಿತ್ತು ನೈಟ್ದು ಅಂತ ಟಮಾಟೆ ಗೊಜ್ಜು ರೀತಿ ಮಾಡಿ ಅದನ್ನು ಅನ್ನಕ್ಕೆ ಹಾಕಿ ಕಲಸಿ ಅವ್ರಿಗೆ ಲಂಚ್ ಬಾಕ್ಸ್ಗೆ ಕೊಟ್ಟು ಕಳ್ಸೋದ ಅಂತ ಅದನ್ನು ಕೂಡ ಒಂದು ಸೈಡ್ಗೆ ಇಡ್ತಾಯಿದ್ದೀನಿ. ಟೊಮಾಟೊ ಬಂದು ಈ ರೀತಿ ಬಿಸಿನೀರಲ್ಲಿ ಹಾಕಿ ಬೇಯಿಸಿ ಮಾಡಿದ್ರೆ ಅದರದ್ದು ಸಿಪ್ಪೆ ಎಲ್ಲ ಬಾಯಿ ಬಾಯಿಗೆ ಸಿಗೋದಿಲ್ಲ. ಅದರಿಂದ ಈ ರೀತಿ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರಿಗೆ ಈ ಥರನೇ ಗೊಜ್ಜು ಜಾಸ್ತಿ ಇರಬೇಕು, ಗಟ್ಟಿ ಗಟ್ಟಿಯಾಗಿ ಅನ್ನ ನಾನು ಹಾಗೇನೆ ತಿನ್ನೋದು, ಸ್ವಲ್ಪ ಗೊಜ್ಜೆಲ್ಲ ಕಡಿಮೆ ಹಾಕ್ಕೊಂಡು ತಿಂತೀನಿ. ಆದರೆ ನಮ್ಮ ಯಜಮಾನ್ರಿಗೆ ಚೆನ್ನಾಗಿ ಕಲಸಿ ಸಾಂಬಾರು ಚೆನ್ನಾಗಿರಬೇಕು. ಅದರಿಂದ ಏನು ಮಾಡ್ತಾಯಿದ್ದೀನಿ, ಇದನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಇದಾದಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾಷ್ಟ ಮಾಡಿಕೊಂಡು ಮಕ್ಳಿಗೆಲ್ಲ ಸ್ನಾನ ಮಾಡಿಸಿ ಆಮೇಲೆ ನಾನು ಒಂದು 12 ಗಂಟೆ ಮೇಲೆ ಮನ್ಗೋದ ಅಂತ ಮನಗಿದೆ. ಅದು ಕೂಡ ಒಂದು 20 ನಿಮಿಷ ಅಷ್ಟೇ ಮನಗಿದ್ದು ಫ್ರೆಂಡ್ಸ್. ಇದ್ರ ಜೊತೆಗೆ ವೀಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.